ನಾನು ಬೆಳಿಗ್ಗೆ ತಾನೇ ಪತ್ರಿಕೆಗಳನ್ನು ನೋಡಿದ್ದೇನೆ. ನಾಳೆ ಬೆಳಿಗ್ಗೆ ಕೇಳಿದ್ರೆ ಕರೆಕ್ಟಾಗಿ ಹೇಳ್ತೇನೆ.
ಏನು ಮಾಹಿತಿ ಗೊತ್ತಿಲ್ಲ ಸರ್?
ಮಾಹಿತಿ ಗೊತ್ತಿದ್ರು ಅರ್ಧ ಬರ್ಧ ಗೊತ್ತಿದೆ.
ಅಲ್ಲ, ಈಗ ತನಿಖೆ ನಡೀತಾ ಇರ್ತಕ್ಕಂಥ ಒಂದು ದಿಕ್ಕಲ್ಲಿ ಒಂದು ಯಾವ ನಿಟ್ಟಿನಲ್ಲಿ ನಡೀತಾ ಇದೆ ಅಂತ?
ನೋಡಿ, ಒಂದು ತಿಳ್ಕೊಳ್ಳಿ, ತನಿಖೆ ಆಗತಕ್ಕಂಥದ್ದು ಬಹಳ ಒಳ್ಳೆಯದು. ಇವತ್ತು ತಪ್ಪಿತಸ್ಥರನ್ನ ಇವತ್ತು ಬಲಿ ಹಾಕದೆ ಹೋದ್ರೆ, ಅನ್ಯಾಯವನ್ನ ಖಂಡಿಸದೆ ಹೋದ್ರೆ ನೆಕ್ಸ್ಟ್ ಜನ್ರೇಷನ್ ನೀವೇನು ಕೊಡ್ತೀರಿ? ಅದರಿಂದಾಗಿ ಏನು ಎನ್ಕ್ವೈರಿ ನಡೀತಾ ಇದೆ, ಇದನ್ನು ನಾವು ಸ್ವಾಗತಿಸ್ತೇವೆ.
ಅಲ್ಲ, ಅದೇ ಸಿಎಂ ಸಿದ್ದರಾಮಯ್ಯ ಅವರಿಗೆ ಹಂತ ಹಂತವಾಗಿ ಒಂದು ಹಿನ್ನಡೆ ಆಗ್ತಾ ಇದೆ. ಒಂದು ಕಡೆ ಎಲ್ಲೋ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಒಂದು ಕಡೆ ಸಂಕಷ್ಟ ಸಿಲುಕ್ತಾರ ಅಂತ.
ನೋಡ್ರಿ, ಹಿನ್ನಡೆ ಮುನ್ನಡೆ ಪ್ರಶ್ನೆ ಬರೋದಿಲ್ಲ. ಏನು ಕಾನೂನು ಕ್ರಮ ವಹಿಸುತ್ತೆ ಅದನ್ನು ಎಲ್ಲರೂ ಅವರು ಕೂಡ ಸ್ವಾಗತಿಸ್ತಾರೆ, ನಾವು ಕೂಡ ಸ್ವಾಗತಿಸ್ತೇವೆ. ನಾನು ಬೆಳಿಗ್ಗೆ ತಾನೇ ಪತ್ರಿಕೆಗಳನ್ನು ನೋಡಿದ್ದೇನೆ. ನಾಳೆ ಬೆಳಿಗ್ಗೆ ಕೇಳಿದ್ರೆ ಕರೆಕ್ಟಾಗಿ ಹೇಳ್ತೇನೆ.
ಏನು ಮಾಹಿತಿ ಗೊತ್ತಿಲ್ಲ ಸರ್?
ಮಾಹಿತಿ ಗೊತ್ತಿದ್ರು ಅರ್ಧ ಬರ್ಧ ಗೊತ್ತಿದೆ.
ಅಲ್ಲ, ಈಗ ತನಿಖೆ ನಡೀತಾ ಇರ್ತಕ್ಕಂಥ ಒಂದು ದಿಕ್ಕಲ್ಲಿ ಒಂದು ಯಾವ ನಿಟ್ಟಿನಲ್ಲಿ ನಡೀತಾ ಇದೆ ಅಂತ?
ನೋಡಿ, ಒಂದು ತಿಳ್ಕೊಳ್ಳಿ, ತನಿಖೆ ಆಗತಕ್ಕಂಥದ್ದು ಬಹಳ ಒಳ್ಳೆಯದು. ಇವತ್ತು ತಪ್ಪಿತಸ್ಥರನ್ನ ಇವತ್ತು ಬಲಿ ಹಾಕದೆ ಹೋದ್ರೆ, ಅನ್ಯಾಯವನ್ನ ಖಂಡಿಸದೆ ಹೋದ್ರೆ ನೆಕ್ಸ್ಟ್ ಜನ್ರೇಷನ್ ನೀವೇನು ಕೊಡ್ತೀರಿ? ಅದರಿಂದಾಗಿ ಏನು ಎನ್ಕ್ವೈರಿ ನಡೀತಾ ಇದೆ, ಇದನ್ನು ನಾವು ಸ್ವಾಗತಿಸ್ತೇವೆ.
ಅಲ್ಲ, ಅದೇ ಸಿಎಂ ಸಿದ್ದರಾಮಯ್ಯ ಅವರಿಗೆ ಹಂತ ಹಂತವಾಗಿ ಒಂದು ಹಿನ್ನಡೆ ಆಗ್ತಾ ಇದೆ. ಒಂದು ಕಡೆ ಎಲ್ಲೋ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಒಂದು ಕಡೆ ಸಂಕಷ್ಟ ಸಿಲುಕ್ತಾರ ಅಂತ.
ನೋಡ್ರಿ, ಹಿನ್ನಡೆ ಮುನ್ನಡೆ ಪ್ರಶ್ನೆ ಬರೋದಿಲ್ಲ. ಏನು ಕಾನೂನು ಕ್ರಮ ವಹಿಸುತ್ತೆ ಅದನ್ನು ಎಲ್ಲರೂ ಅವರು ಕೂಡ ಸ್ವಾಗತಿಸ್ತಾರೆ, ನಾವು ಕೂಡ ಸ್ವಾಗತಿಸ್ತೇವೆ. ನಾನು ಬೆಳಿಗ್ಗೆ ತಾನೇ ಪತ್ರಿಕೆಗಳನ್ನು ನೋಡಿದ್ದೇನೆ. ನಾಳೆ ಬೆಳಿಗ್ಗೆ ಕೇಳಿದ್ರೆ ಕರೆಕ್ಟಾಗಿ ಹೇಳ್ತೇನೆ.
ಏನು ಮಾಹಿತಿ ಗೊತ್ತಿಲ್ಲ ಸರ್?
ಮಾಹಿತಿ ಗೊತ್ತಿದ್ರು ಅರ್ಧ ಬರ್ಧ ಗೊತ್ತಿದೆ.
ಅಲ್ಲ, ಈಗ ತನಿಖೆ ನಡೀತಾ ಇರ್ತಕ್ಕಂಥ ಒಂದು ದಿಕ್ಕಲ್ಲಿ ಒಂದು ಯಾವ ನಿಟ್ಟಿನಲ್ಲಿ ನಡೀತಾ ಇದೆ ಅಂತ?
ನೋಡಿ, ಒಂದು ತಿಳ್ಕೊಳ್ಳಿ, ತನಿಖೆ ಆಗತಕ್ಕಂಥದ್ದು ಬಹಳ ಒಳ್ಳೆಯದು. ಇವತ್ತು ತಪ್ಪಿತಸ್ಥರನ್ನ ಇವತ್ತು ಬಲಿ ಹಾಕದೆ ಹೋದ್ರೆ, ಅನ್ಯಾಯವನ್ನ ಖಂಡಿಸದೆ ಹೋದ್ರೆ ನೆಕ್ಸ್ಟ್ ಜನ್ರೇಷನ್ ನೀವೇನು ಕೊಡ್ತೀರಿ? ಅದರಿಂದಾಗಿ ಏನು ಎನ್ಕ್ವೈರಿ ನಡೀತಾ ಇದೆ, ಇದನ್ನು ನಾವು ಸ್ವಾಗತಿಸ್ತೇವೆ.
ಅಲ್ಲ, ಅದೇ ಸಿಎಂ ಸಿದ್ದರಾಮಯ್ಯ ಅವರಿಗೆ ಹಂತ ಹಂತವಾಗಿ ಒಂದು ಹಿನ್ನಡೆ ಆಗ್ತಾ ಇದೆ. ಒಂದು ಕಡೆ ಎಲ್ಲೋ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಒಂದು ಕಡೆ ಸಂಕಷ್ಟ ಸಿಲುಕ್ತಾರ ಅಂತ.
ನೋಡ್ರಿ, ಹಿನ್ನಡೆ ಮುನ್ನಡೆ ಪ್ರಶ್ನೆ ಬರೋದಿಲ್ಲ. ಏನು ಕಾನೂನು ಕ್ರಮ ವಹಿಸುತ್ತೆ ಅದನ್ನು ಎಲ್ಲರೂ ಅವರು ಕೂಡ ಸ್ವಾಗತಿಸ್ತಾರೆ, ನಾವು ಕೂಡ ಸ್ವಾಗತಿಸ್ತೇವೆ.